ಈ ನೇಪಾಳದ ಸುಂದರಿಯ ಭಯಾನಕ ಕೊಲೆ ಬೆಂಗಳೂರಲ್ಲಿ ಸಂಚಲನವನ್ನೇ ಸೃಷ್ಟಿಸಿದೆ. ಹಂತಕನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಮಧ್ಯೆ ಮೃತಳ ಸಹೋದರನ ಕನಸಿನಲ್ಲಿ ಈಕೆ ಮಹಾಲಕ್ಷ್ಮಿ ಪ್ರತ್ಯಕ್ಷ ಆಗಿದ್ದಾಳಂತೆ.
ಸುಂದರಿ ಮಹಾಲಕ್ಷ್ಮಿ ಕೊಲೆಯ ಭೀಕರತೆ ಸಿಲಿಕಾನ್ ಸಿಟಿ ಜನರಲ್ಲಿ ಆತಂಕ ಮೂಡಿಸಿದೆ. ಹಂತಕನ ವಿಕೃತಿ ದಂಗಾಗಿಸಿದೆ. ಈ ಮಧ್ಯೆ ಪೊಲೀಸರು ತಂಡಗಳನ್ನ ರಚಿಸಿ ಕೊಲೆಗಾರನ ಪತ್ತೆಗೆ ಬಲೆ ಬೀಸಿದ್ದು ಹಲವು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸುತ್ತಿದ್ದಾರೆ. ಕುಟುಂಬಸ್ಥರಿಗೆ ಕಾಡುತ್ತಿದೆ ಮಹಾಲಕ್ಷ್ಮಿ ನೆನಪು. ಸಹೋದರ ನರೇಶ್ ಕನಸಲ್ಲಿ ಬಂದಿದ್ದ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ನಿನ್ನೆ ಸಹೋದರ ನರೇಶ್ ಕನಸಲ್ಲಿ ಬಂದಿದ್ದು ಕುಟುಂಬಸ್ಥರಿಗೆ ಆಕೆಯ ನೆನಪು ಕಾಡ್ತಿದೆ. ಅಲ್ಲದೆ ಸತ್ತ ಮೇಲೆ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತಿಲ್ಲ. ಮಹಾಲಕ್ಷ್ಮಿ ಅಸ್ಥಿನ ಸಮುದ್ರಕ್ಕೆ ಬಿಡಲು ಕುಟುಂಬಸ್ಥರು ಚಿಂತನೆಯನ್ನು ನಡೆಸಿದ್ದಾರೆ.
ಪರ್ಟಿಕ್ಯುಲರ್ ಅಂದರೆ ರಾಮೇಶ್ವರಂ ಇಲ್ಲಾಂದರೆ ಗಂಗಾ. ಅಲ್ಲಿ ಆ ರಾಮೇಶ್ವರಂವರೆಗೆ ತುಂಬ ಇಷ್ಟ ಇತ್ತು, ಅದಕ್ಕೆ ಅಲ್ಲಿನೇ.
ಅವಾಗ ಹೋಗ್ತಿದ್ರ ಹೇಗೆ ರಾಮೇಶ್ವರಂಗೆಲ್ಲ?
ಹೌದು ಹೌದೌದು.
ಹೋಗಿದ್ರ ಮದುವೆ ಆದ್ಮೇಲೆ?
ಹಾಂ, ಮದುವೆ ಆದಮೇಲೆ ಹೋಗಿದ್ದೆ. ಅದಕ್ಕೆ ಅಲ್ಲಿ ಪೇನ್ಫುಲ್ ಡೆತ್ ಇತ್ತು ಅಲ್ವಾ, ಅದಕ್ಕೆ.
ಮಹಾಲಕ್ಷ್ಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ವಯಂ ಪ್ರೇರಿತವಾಗಿ ರಾಷ್ಟ್ರೀಯ ಮಹಿಳಾ ಆಯೋಗ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡಿದೆ. ಸದ್ಯ ಮಹಾಲಕ್ಷ್ಮಿ ಕೊಂದ ಹಂತಕನ ಹುಡುಕಾಟವೇ ಸವಾಲಾಗಿದೆ. ಕೊಲೆ ಮಾಡಿ ಹೊರ ರಾಜ್ಯಕ್ಕೆ ಹಂತಕ ಎಸ್ಕೇಪ್ ಆಗಿರುವ ಸಾಧ್ಯತೆ ಇದ್ದು ಪೊಲೀಸರು ಆತನಿಗಾಗಿ ಬಲೆ ಬೀಸಿದ್ದಾರೆ. Madesh crime bureau, Republic Kannada.
Mahalakshmi murder ಕೇಸ್ನ ತನಿಖೆ ಚುರುಕುಗೊಂಡಿದೆ. ಹಲವು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇರೋ ಪೊಲೀಸರಿಗೆ ಅದೊಂದು ಮಹತ್ವದ ಸುಳಿವು ಸಿಕ್ಕಿದೆ ಅಂತೆ.
ಮನೆಯಲ್ಲಿ ಸಿಕ್ಕಿದೆ ಮಹಾಲಕ್ಷ್ಮಿ ಮೊಬೈಲ್. ಹಂತಕನಿಗೆ ಬಲೆ ಬೀಸಿದ ಪೊಲೀಸ್. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರುವ ಮಹಾಲಕ್ಷ್ಮಿ ಮರ್ಡರ್ ಕೇಸ್ ತನಿಖೆ ಚುರುಕಾಗಿದೆ. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ 5 ಟೀಂಗಳ ರಚನೆಯಾಗಿದ್ದು, ಸಿಸಿಟಿವಿ ಪರಿಶೀಲನೆ, ಎಫ್ಎಸ್ಎಲ್ ವರದಿ, ಸಂಬಂಧಿಕರು, ಸ್ನೇಹಿತರ ವಿಚಾರಣೆ ಸೇರಿ ಹಲವು ಆಯಾಮಗಳಲ್ಲಿ ಇನ್ವೆಸ್ಟಿಗೇಷನ್ ನಡೆಸಲಾಗ್ತಾ ಇದೆ. ಮಹಾಲಕ್ಷ್ಮಿ ದೇಹವನ್ನ 50ಕ್ಕೂ ಹೆಚ್ಚು ಪೀಸ್ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿದ್ದ ಹಂತಕನ ಚಾಲಾಕಿತನಕ್ಕೆ ಪೊಲೀಸರು, ಎಫ್ಎಸ್ಎಲ್ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಈಗಾಗಲೇ ಕ್ರೈಮ್ ಸೀನ್ ಪರಿಶೀಲನೆ ನಡೆಸಿರುವ ಕ್ರೈಮ್ ಆಫ್ ಸೀನ್ ಆಫೀಸರ್ ತಂಡವೇ ತಂಡ ಹೊಡೆದಿದೆ. ಅಲ್ಲದೆ ಲೂಮಿನಲ್ ಟೆಸ್ಟ್ ಮಾಡಿದ್ರೂ ರಕ್ತದ ಕಲೆಗಳು ಗುರುತಾಗದಂತೆ ಹಂತಕ ಚಾಲಾಕಿತನದಿಂದ ಕೆಮಿಕಲ್ ಹಾಕಿ ಮನೆ ಕ್ಲೀನ್ ಮಾಡಿದ್ದ ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ.
ಇನ್ನು ಅನುಮಾನಿತರನ್ನ ವಿಚಾರಣೆ ನಡೆಸ್ತಾ ಇರುವ ಪೊಲೀಸರ ಟೀಮಿಗೆ ಮೊದಲು ಕಟಿಂಗ್ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದ ಅಶ್ರಫ್ ಮೇಲೆ ಅನುಮಾನ ಬಂದಿತ್ತು. ಕುಟುಂಬಸ್ಥರು ಕೂಡ ದೂರು ಕೊಟ್ಟ ಬೆನ್ನಲ್ಲೇ ಆತನನ್ನ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದ್ರು. ಆದ್ರೆ ವಿಚಾರಣೆ ವೇಳೆ ಮಹಿಳೆ ಜೊತೆ ಸಂಬಂಧ ಇದ್ದಿದ್ದು ಒಪ್ಪಿಕೊಂಡಿರುವ ಅಶ್ರಫ್ ಆಕೆ ಜೊತೆ ಸಂಪರ್ಕದಿಂದ ದೂರ ಆಗಿ 5-6 ತಿಂಗಳಾಗಿದೆಯಂತೆ. ನನ್ಗೂ ಕೊಲೆಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾನಂತೆ. ಮಹಾಲಕ್ಷ್ಮಿ ಹತ್ಯೆ ಕೇಸ್ ಆರೋಪಿಗಳ ಪತ್ತೆಗೆ ಕ್ರಮ ಕೈಗೊಳ್ಳಲಾಗಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸಲಾಗತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು.
ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ನಾನು ಯಾವುದನ್ನು ಕೂಡ ಈಗ ಹೇಳಕ್ಕೆ ಬರೋದಿಲ್ಲ. ಆದರೆ ಆದಷ್ಟು ಶೀಘ್ರವಾಗಿ ನಾವು ಅವ್ರನ್ನ ಹಿಡಿದಾಕ್ತೀವಿ. ಯಾರಿದ್ದಾರೆ, ಒಬ್ಬರೋ ಇಬ್ಬರೋ ಗೊತ್ತಿಲ್ಲ, ಅದನ್ನು ಹಿಡಿದಾಕ್ತೀವಿ.
ಕೊಲೆಗಾರ ಯಾರು ಅನ್ನೋದು ಗೊತ್ತಾಗಿದೆ. ಮಹಾಲಕ್ಷ್ಮಿ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗಿದೆ. ಶೀಘ್ರದಲ್ಲೇ ಆರೋಪಿಯನ್ನ ಬಂಧಿಸಿ ವಿಚಾರಣೆ ಮಾಡ್ತೀವಿ. ಶೀಘ್ರದಲ್ಲೇ ಕೊಲೆ ಆರೋಪಿಯನ್ನ ಬಂಧಿಸಲಾಗತ್ತೆ ಅಂತ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿದ್ರು.
ವಯಾಲಿ ಕಾವಲ್ನಲ್ಲಿ ಆಗಿರ್ತಕ್ಕಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದರ ಬಗ್ಗೆ ಸ್ಪಷ್ಟವಾಗಿ ಒಂದು ಮಾಹಿತಿ ಸಿಕ್ಕಿದೆ. ಆತನನ್ನು ಪತ್ತೆ ಹಚ್ಚತಕ್ಕಂಥ ಮತ್ತು ಬಂಧಿಸ್ತಕ್ಕಂಥ ಕಾರ್ಯ ಪ್ರಗತಿಯಲ್ಲಿದೆ. ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ. ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕೂಲಂಕುಷ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೋದು.
ಇನ್ನು ತನಿಖಾ ಭಾಗವಾಗಿ ಮನೆಯಲ್ಲಿದ್ದ ಫ್ರಿಡ್ಜ್ ಅನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಅದನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ಇತ್ತ ಅದೇ ಮನೆಯಲ್ಲಿ ಸ್ವಿಚ್ ಆಫ್ ಆಗಿ ಬಿದ್ದಿದ್ದ ಮೃತ ಮಹಾಲಕ್ಷ್ಮಿ ಮೊಬೈಲ್ ಸಿಕ್ಕಿದೆ. ಸದ್ಯ ಆ ಮೊಬೈಲ್ ಅನ್ನ ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದು, ಮತ್ತಷ್ಟು ಸ್ಫೋಟಕ ವಿಚಾರಗಳು ಹೊರಬರುವ ಸಾಧ್ಯತೆ ಇದೆ. Madesh, crime bureau, Republic Kannada, Bengaluru.
ಪುಟ್ಟ ಬಾಲಕ ಬಿಬಿಎಂಪಿಯ ನಿರ್ಲಕ್ಷ್ಯದಿಂದಾಗಿ ಬಾರದ ಲೋಕಕ್ಕೆ ಪಯಣಿಸಿದ್ದಾನೆ. ಸಾವಿನಲ್ಲೂ ಕೂಡ ಆ ಬಾಲಕ ಸಾರ್ಥಕತೆ ಮೆರೆದಿದ್ದಾನೆ. ಮಗನ ಎರಡು ಕಣ್ಣುಗಳನ್ನ ಪೋಷಕರು ದಾನ ಮಾಡಿ ಮಾದರಿಯಾಗಿದ್ದಾರೆ.
ಬಿಬಿಎಂಪಿ ನಿರ್ಲಕ್ಷ್ಯ, ಗೇಟ್ ಬಿದ್ದು ಬಾಲಕ ಸಾವು. ಮೃತ ಬಾಲಕನ ಕುಟುಂಬಕ್ಕೆ 10 ಲಕ್ಷ ಪರಿಹಾರ. ನಿನ್ನೆ ಬಿಬಿಎಂಪಿ ನಿರ್ಲಕ್ಷ್ಯದಿಂದಾಗಿ ಬಾಳಿ ಬದುಕಬೇಕಿದ್ದ 10 ವರ್ಷದ ಪುಟ್ಟ ಬಾಲಕ ಹಸುನೀಗಿದ್ದ.
Malleshwara BBMP ಗ್ರೌಂಡ್ನಲ್ಲಿ ಕಬ್ಬಿಣದ ಗೇಟ್ ಬಿದ್ದು ಬಾಲಕ ನಿರಂಜನ್ ಸಾವನ್ನಪ್ಪಿದ್ದ. ಇಂದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮುಗಿಸಿ ಹರಿಶ್ಚಂದ್ರ ಘಾಟ್ನಲ್ಲಿ ಬಾಲಕ ನಿರಂಜನ್ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕಳೆದ 3 ವರ್ಷಗಳ ಹಿಂದೆಯೇ ಈ ಗೇಟ್ ಬಿದ್ದೋಗಿತ್ತು. ನಾಮಕಾವಸ್ಥೆ ಎಂಬಂತೆ ವೆಲ್ಡಿಂಗ್ ಮಾಡಿ ಅದನ್ನೇ ಜೋಡಿಸಿದ್ರು. ಅಪಾಯಕಾರಿ ಅಂತ ಗೊತ್ತಿದ್ರೂ ಹೊಸ ಗೇಟ್ ಅಳವಡಿಸದೆ ನಿರ್ಲಕ್ಷ್ಯ ತೋರಿದ್ರು. ಆದ್ರೀಗ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಂದು ಜೀವ ಉಸಿರು ಚೆಲ್ಲಿದೆ. ಬೇಜವಾಬ್ದಾರಿ ತೋರಿದ ಅಧಿಕಾರಿಗಳ ಮೇಲೆ ಏನ್ ಕ್ರಮ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಗಣೇಶೋತ್ಸವದಲ್ಲಿ ಡ್ಯಾನ್ಸ್ ಮಾಡಿದ್ದ ನಿರಂಜನ್. ಇನ್ನು ಮಲ್ಲೇಶ್ವರಂ ಪೈಪ್ಲೈನ್ನಲ್ಲಿ ನಡೆದಿದ್ದ ಗಣೇಶೋತ್ಸವದಲ್ಲಿ ಮೃತ ನಿರಂಜನ್ ಭರ್ಜರಿ ಡ್ಯಾನ್ಸ್ ಮಾಡಿದ್ದ. ಸ್ನೇಹಿತರೊಂದಿಗೆ ಕುಣಿದು ಕುಪ್ಪಳಿಸಿದ್ದ. ಸಾವಿನಲ್ಲೂ ಸಾರ್ಥಕತೆ ಮೆರೆದ ಬಾಲಕನ ತಂದೆ. ಮಗನ 2 ಕಣ್ಣುಗಳನ್ನ ದಾನ ಮಾಡಿದ ಅಪ್ಪ. ಮೃತ ಬಾಲಕ ನಿರಂಜನ್ನ 2 ಕಣ್ಣುಗಳನ್ನ ತಂದೆ ದಾನ ಮಾಡಿದ್ದಾರೆ. ಲಯನ್ಸ್ ಇಂಟರ್ನ್ಯಾಷನಲ್ I ಬ್ಯಾಂಕ್ಗೆ ಕಣ್ಣುಗಳನ್ನ ದಾನ ಮಾಡಿ ಸಾರ್ಥಕತೆ ಮೆರೆದಿದ್ದಾರೆ.
ಕಡೆ ಎರಡು ಮಕ್ಕಳಾಗಿದ್ವು, ಅವು ಎರಡು ಇವಾಗ್ಬಿಟ್ಟವು. ಇವನು ಮೂರನೇದವನು. ಇವಾಗ ಮಗು ಒಂದಿದೆ, ನಾಲ್ಕು ಜನ ನಮಗೆ.
ಈ ಹಿಂದಿನ ಎರಡು ಮಗು ಏನಾಗಿದೆ ಸರ್ ಅದು?
ಅದು ಏನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್ ಅವ್ರಿಗೆ, ಅದಕ್ಕೋಸ್ಕರ ಅಷ್ಟೇ.
ಓಕೆ.
ಅದ್ರ ಮೇಲ್ಗಡೆ ನಾ ಇದು ಹೇಳೋಕ್ಕಾಗಲ್ಲ.
ಈ ಹಿಂದೆ ಎರಡು ಮಗು ಒಬ್ಬ ಡೆತ್ ಆಗಿದ್ರು, ಈಗ ಇದೊಂದು ಮೂರನೇ.
ಇದು ಮೂರನೇದು ಸರ್. ಇನ್ನೊಂದು ಮಗಳು ಇವಾಗ ಮನೇಲಿದ್ದಾರೆ. ಕಣ್ಣು ದಾನ ಮಾಡ್ಬೇಕಂತ ಹೇಳಿದೀನಿ.
ಕಣ್ಣು ದಾನ ಮಾಡ್ತಿದ್ರಾ?
ಅದಕ್ಕೆ ಯಾರಿಗಾರ ಯಾರಿಗೆ ಅನುಕೂಲ ಆಗುತ್ತೋ ಅವ್ರಿಗೆ ಮಾಡ್ತೀನಿ ಸರ್.
ಇನ್ನು ಮೃತ ಬಾಲಕನ ಮನೆಗೆ ಕ್ಷೇತ್ರದ ಶಾಸಕ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಪರಿಹಾರ ಘೋಷಣೆ ಮಾಡಿದ್ರು.
ಖಂಡಿತ ಏನೇನು ಪರಿಹಾರಗಳು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅದು ಎಲ್ಲವನ್ನು ಕೂಡ ಕೊಡಿಸೋಣ. ನಮ್ಮ ಏನು BBMPಯಿಂದ ಸರ್ಕಾರದಿಂದ ಸುಮಾರು ಒಂದು 5 ಲಕ್ಷ ರೂಪಾಯಿ ಎಕ್ಸ್ಗ್ರೇಷಿಯಾನ ಅವರು ಕೂಡ ಕೊಡ್ತಾರೆ. ಮತ್ತು ನಾವು ನಮ್ಮೆಲ್ಲ ನಮ್ಮ ಪಕ್ಷದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲ ಸೇರಿ ಇನ್ನೊಂದು 5 ಲಕ್ಷವನ್ನು ನಾವು ಕೂಡ ಅವ್ರಿಗೆ ಕೊಡೋದಕ್ಕೆ ಒಂದು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಕಲೆಕ್ಟ್ ಮಾಡೋರು ಕೊಡೋಣ ಅಂತ. ಸೊ ಒಂದು ಸರ್ಕಾರದಿಂದ, ಒಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ 5-5 ಲಕ್ಷ ಮತ್ತು ಅವರ ಮಗು.
ಒಟ್ನಲ್ಲಿ ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತೆ ಬಿಬಿಎಂಪಿ ದಿವ್ಯ ನಿರ್ಲಕ್ಷ್ಯಕ್ಕೆ ಪುಟ್ಟ ಬಾಲಕನ ಪ್ರಾಣ ಪಕ್ಷಿ ಹಾರಿ ಹೋಗಿರೋದಂತೂ ನಿಜಕ್ಕೂ ದುರಂತ. Veeresh Hiremath, Metro Bureau, Republic Kannada.